ನಿಟ್ಟೂರ್ ಹತ್ರ ಇರೋ ಪುರ ಅನ್ನೋ ಗ್ರಾಮದಲ್ಲಿ ಚೋಳರು ಕಟ್ಟಿಸಿದಂತಹ ದೇವಸ್ಥಾನ ಹಾಗೂ ಶಾಸನಗಳಿದೆಯಾ? ಬನ್ನಿ ಆಗಿದ್ರೆ ನೋಡೋಣ ಅದು ಯಾವ ಶಾಸನ ಅಂತ ಹಾಗೂ ಅಲ್ಲಿರ್ತಕ್ಕಂಥ ದೇವ್ರು ಯಾವುದು ಅಂತ. ಈ ದೇವಸ್ಥಾನದಲ್ಲಿ ಸಿಕ್ಕಿರ್ತಕ್ಕಂಥ ಚೋಳರ ಶಾಸನ ಇದೆ ನೋಡಿ. ಅದು ಹಳೆಗನ್ನಡ ಇರೋದ್ರಿಂದ ಅಷ್ಟು ಅರ್ಥ ಆಗ್ತಾ ಇಲ್ಲ.
ಸರಿಸುಮಾರು ಈ ದೇವಸ್ಥಾನ
800ರಿಂದ 900 ವರ್ಷಗಳ ಕಾಲ ಹಳೆಯದಾದ ದೇವಸ್ಥಾನ.
ಕಲ್ಲೇಶ್ವರ ಸ್ವಾಮಿ ಮತ್ತು ಪಾರ್ವತಿ ದೇವಿ ಇಬ್ಬರೂ ಕೂಡ ಇರ್ತಕ್ಕಂತಹ ದೇವಸ್ಥಾನ ಅದು. ಪುರದಲ್ಲಿರ್ತಕ್ಕಂತಹ ಕಲ್ಲೇಶ್ವರ ದೇವಸ್ಥಾನ.
ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇವೆರಡು ಮಂಟಪಕ್ಕೂ ಕೂಡ ಶಾಸನಗಳಿವೆ. ಆದರೆ ಎರಡು ಮಂಟಪಗಳು ಕೂಡ ಬಿದ್ದೋಗೋ ಸ್ಟೇಜಲ್ಲಿದ್ದಾವೆ. ನಾನು ತೋರಿಸ್ತೀನಿ ನೋಡಿ, ಇವೆರಡು ಮಂಟಪಗಳ ಶಾಸನ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇನೆ. ಬಟ್ ಮಣ್ಣಲ್ಲಿ ಸ್ವಲ್ಪ ಹೂತೋಗಿದೆ. ಹಾಗೂ ಈ ದೇವಸ್ಥಾನದ ನಿರ್ಮಾಣದ ಸಮಯದಲ್ಲಿ ಅವಾಗ ಗಾಡಿ ಏನು ಇಲ್ದಿದ್ದ ಕಾರಣ ಇವರು ಹಸುಗಳು, ಕುದುರೆಗಳಲ್ಲಿ ಈ ಕಲ್ಲುಗಳನ್ನ ಸಾಗಿಸ್ತಾ ಇದ್ರು. ಆ ಥರ ಸಾಗಿಸ್ಬೇಕಾದ್ರೆ ಮತ್ತು ಈ ದೇವಸ್ಥಾನ ಕಟ್ಟಬೇಕಾದ್ರೆ ಅನೇಕ ಪ್ರಾಣಿಗಳು ಸತ್ತೋದ್ವು. ಹಾಗೂ ಅಲ್ಲಿನ ಕಟ್ತಾ ಕಟ್ತಾ ಅಲ್ಲಿನ ಜನಗಳು ಕೂಡ ತೀರೋದ್ರು. ಅವರ ಶಾಸನವನ್ನು ಕೂಡ ಈ ದೇವಸ್ಥಾನದಲ್ಲಿ ನಾವು ಕಾಣ್ಬೋದು. ಸತ್ತಿರುವಂತಹ ವಂಶಸ್ಥರ ಶಾಸನ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇನೆ.
ನಿಟ್ಟೂರು ಬಳಿ 2 ಕಿಲೋಮೀಟರ್ 3 ಕಿಲೋಮೀಟರ್ ಸಮೀಪದಲ್ಲಿರುವ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಉದ್ಭವ ಮೂರ್ತಿಯಾಗಿದ್ದು, ಸುಮಾರು 850-900 ವರ್ಷಗಳ ಕಾಲ ಇತಿಹಾಸ ಇರುವ ಪುರಾತನ ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸ ಏನು ಎಂದರೆ, ಚೋಳರ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಕಾಡು ಮೇಡುಗಳಿದ್ದ ಕಾರಣ ಇಲ್ಲಿ ಲಿಂಗ ಇರುವುದು ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಸಂದರ್ಭದಲ್ಲಿ, ಇದು ಬಿದಿರು ಮಳೆಯಾಗಿದ್ದಂತಹ ಸಂದರ್ಭದಲ್ಲಿ, ಅಂದರೆ ಬಿದಿರುಗಳ ಮಧ್ಯದಲ್ಲಿದ್ದಂತಹ ಲಿಂಗದ ಸ್ವರೂಪದಲ್ಲಿದ್ದಂತಹ ಕಲ್ಲಿನಲ್ಲಿ ಯಾವುದಾದರೂ ದನಕರುಗಳು ಮೇಯ್ತಿದ್ದಂತಹ ಸಂದರ್ಭದಲ್ಲಿ ಈ ಕಳ್ಳರು ಭತ್ತವನ್ನು ಕದ್ದುಕೊಂಡು ರಾಜರ ಮನೆಯಿಂದ ಬರುತ್ತಿದ್ದಂತಹ ಸಂದರ್ಭದಲ್ಲಿ ಅವರನ್ನು ಹಿಂಬಾಲಿಸಿ ಬರುತ್ತಿದ್ದಂತಹ ಕಳ್ಳರನ್ನು ರಾಜರ ಭಟ್ಟರುಗಳು ಅಥವಾ ರಾಜರ ಸೈನಿಕರು ಎಲ್ಲರೂ ಭತ್ತವನ್ನು ಹುಡುಕಿಕೊಂಡು ಬಂದಂತಹ ಸಂದರ್ಭದಲ್ಲಿ ಈ ಬಿದಿರುಮಳೆಯ ಕಾಡಿಗೆ ಎತ್ತಿನ ಗಾಡಿಯನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಆ ಎತ್ತಿನ ಗಾಡಿಗೆ ಅವರ ಒಂದು ಲಿಂಗದ ಕಲ್ಲಿಗೆ ಬಂದು ತಾಕಿದಂತಹ ಸಂದರ್ಭದಲ್ಲಿ ಇದು ದೇವರು ಎಂದು ಕಳ್ಳರಿಗೆ ಗೊತ್ತಾದಂತಹ ಸಂದರ್ಭದಲ್ಲಿ ಈ ನಾವು ತಂದಿರುವಂತಹ ಕಳ್ಳರ ಕದ್ದಿರುವ ಮಾಲು ಅದಲು ಬದಲು ಆದೊಡೆ ನಿಮಗೆ ದೇವಸ್ಥಾನವನ್ನು ಅಥವಾ ಗರ್ಭದ ಗುಡಿಯನ್ನು ಕಟ್ಟಿಸುತ್ತೇವೆ ಎಂದು ಹರಕೆಯನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅವರು ತಂದಿದ್ದಂತಹ ಕಳ್ಳ ಭತ್ತದ ಮಾಲುಗಳೆಲ್ಲವೂ ಕೂಡ ಅದಲು ಬದಲು ಆಗಿದ್ದಂತಹ ಸಂದರ್ಭದಲ್ಲಿ ಅವರು ಕೂಡ ಗರ್ಭದ ಗುಡಿಯನ್ನು ಕಟ್ಟಿಸಿ ಹೋಗಿರುತ್ತಾರೆ. ಮುಂದಿನ ದಿನ ಕಾಲಮಾನಗಳಲ್ಲಿ ಈ ಲಿಂಗದ ಮಗಲಿಗೆ ಇನ್ನೂ ಎರಡು ಕಲ್ಲುಗಳನ್ನು ಇಟ್ಟು ಈ ದನಕರುಗಳನ್ನು ಮೇಯಿಸಿದ್ದಂತಹ ಜನರು ಅಡಿಗೆಯನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಆ ಒಂದು ಅಗ್ನಿಗೆ ತಾಕಿದಂತಹ ಲಿಂಗವೂ ಕೂಡ ಬಲಭಾಗದಲ್ಲಿ ಒಂದು ಅರ್ಧ ಅಡಿ ಅಗಲಕ್ಕೆ ಸ್ವರೂಪವಾಗಿ ಸಿಡಿದು ಇಲ್ಲೇ ಪಕ್ಕದಲ್ಲಿರುವ ಅದಲಗೆರೆಗೆ ಸಿಡಿದಿರುತ್ತದೆ. ಅಲ್ಲಿಯೂ ಕೂಡ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನವಿರುತ್ತದೆ. ಇದು ಸುಮಾರು ಲಿಂಗವು ಚಿಕ್ಕದಾಗಿದ್ದು ಈಗಿನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬೆಳೆಯುತ್ತಿರುತ್ತದೆ. ಇದು ನಿಟ್ಟೂರು ಬಳಿಯಂತಹ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನವಿರುತ್ತದೆ. ಇಲ್ಲಿ ಸುಮಾರು ಶಿವರಾತ್ರಿ ಆದ ನಂತರ 15 ದಿನಗಳಲ್ಲಿ ಮಖ ನಕ್ಷತ್ರದಲ್ಲಿ ಸ್ವಾಮಿಯವರಿಗೆ ಗಿರಿಜಾ ಕಲ್ಯಾಣ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಹಾಗಾಗಿ ಈ ದೇವಸ್ಥಾನದ ಇತಿಹಾಸ ಇಷ್ಟಿರುತ್ತದೆ.
ಅಂದರೆ ತುಂಬ ಹಳೆ ದೇವಸ್ಥಾನ. ಇಲ್ಲೊಂದು ಯಾವುದೋ ಹಳೆ ಮಂಟಪದ ಥರ ಇದೆ, ಇದ್ರೊಳಗಡೆ ಹೋಗ್ತಾ ಇದೆ ಅಂತ. ಬನ್ನಿ ಹೋಗೋಣ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಕಲ್ಲೇಶ್ವರ ಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿರುವಂತಹ ಮತ್ತೊಂದು ದೇವಸ್ಥಾನ ಶ್ರೀ ಮುದ್ದರಾಮೇಶ್ವರ ದೇವಸ್ಥಾನವಾಗಿದ್ದು, ಈ ದೇವಸ್ಥಾನವು ಸುಮಾರು 900 ವರ್ಷಗಳಿಂದ 1000 ವರ್ಷಗಳ ಇತಿಹಾಸವಿರಬಹುದು. ಈ ದೇವಸ್ಥಾನವು ಹಳೆಯದಾಗಿರುವುದರಿಂದ ಸೋರುತ್ತದೆ ಮತ್ತು ಎಲ್ಲ ಗೋಡೆಗಳು ಕೂಡ ಶಿಥಿಲವಾಗಿದೆ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡಲು ನಮಗೂ ಕೂಡ ಇದರೊಳಗೆ ಬರಲು ಅವಕಾಶ ಇಲ್ಲದೇ ಇರುವ ಕಾರಣದಿಂದ ಯಾರಾದರೂ ಭಕ್ತಾದಿಗಳು ದಾನವನ್ನು ಮಾಡಿ ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರವನ್ನು ಮಾಡಬೇಕಾಗಿ ಸಾಮೂಹಿಕವಾಗಿ ಎಲ್ಲರಲ್ಲಿಯೂ ನಮ್ಮ ಒಂದು ಮನವಿ. ಈ ದೇವಸ್ಥಾನವು ಮುಜರಾಯಿಗೆ ಸೇರುವುದರಿಂದ ಅವರು ಯಾರೂ ಕೂಡ ಇದರ ಬಳಿ ಗಮನ ಹರಿಸುವುದಿಲ್ಲ. ಕೇಳಿದರೆ ಅವರೆಲ್ಲರೂ ಕೂಡ ನಮ್ಮಲ್ಲಿ ನಿಮ್ಮಲ್ಲೇನು ಆದಾಯ ಇಲ್ಲ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಕೂಡ ಒಂದು ಸಹಕರಿಸಿ ಈ ದೇವಸ್ಥಾನವನ್ನು ಅಲ್ಪ ಮಟ್ಟಿಗೆ ಜೀರ್ಣೋದ್ಧಾರವನ್ನು ಮಾಡಬೇಕಾಗಿ ಈ ಮೂಲಕ ಕೋರಿಕೆ.
ಮುದ್ದರಾಮೇಶ್ವರ ಮತ್ತೆ ಈ ಪಕ್ಕದಲ್ಲಿರುವ ಉಣ್ಣೆ ಬಸವಣ್ಣ ಅಂತೇಳಿ ಯಾವ್ದಾದ್ರು ದನಕರುಗಳಿಗೆ ಕಾಯಿಲೆ ಕಸಾಲೆ ಆದಂತಹ ಸಂದರ್ಭದಲ್ಲಿ ಬಸವಣ್ಣನಿಗೆ ಬಂದು ಹಾಲು ಮೊಸರನ್ನು ಕೊಟ್ಟು ಹೋಗುತ್ತಿದ್ದರು.
ಹಾಂ
ಹಾಗಾಗಿ ಉಣ್ಣೆ ಬಸವಣ್ಣ ಅಂತೇಳಿ ಕರೀತಾರೆ. ಈ ಲಿಂಗವು ಮುದ್ದಾಗಿರುವುದರಿಂದ ಮುದ್ದರಾಮೇಶ್ವರ ಅಂತೇಳಿ ಕರೀತಾರೆ. ಈ ಎರಡೂ ದೇವಸ್ಥಾನಗಳಿಗೂ ಅಂದಿನ ಕಾಲದಲ್ಲಿ ಶಾಸನವನ್ನ ಈ ಎರಡು ದೇವಸ್ಥಾನದ ಮಧ್ಯಭಾಗದಲ್ಲಿ ಇಟ್ಟಿದ್ದಾರೆ. ಇದೇ ಈ ಎರಡು ದೇವಸ್ಥಾನಗಳಿಗಿರುವಂತಹ ಶಾಸನ. ಸೂರ್ಯಚಂದ್ರರ ಆಧಾರಿತವಾಗಿ ಚೋಳರ ಶಾಸನ ಇರಬಹುದು ಎಂಬ ನಮ್ಮ ಒಂದು ನಂಬಿಕೆ.
ಸರ್, ಇದು
ಕಲ್ಲೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ನಿರ್ಮಿಸಿರುವಂತಹ ವಂಶಿಕರ ಒಂದು ಶಾಸನದ ಕಲ್ಲುಗಳು. ಅಂದಿನ ಕಾಲದಲ್ಲಿ ಯಾವುದೇ ಯಂತ್ರಗಳು ಉಪಕರಣಗಳಿಲ್ಲದೆ ಇರುವಂತಹ ಕಾರಣದಿಂದ ಪ್ರಾಣಿಗಳಿಂದ, ಎಮ್ಮೆ, ಕೋಣ, ದನಕರುಗಳಿಂದ, ಕುದುರೆಗಳಿಂದ ದೇವಸ್ಥಾನದ ಮೇಲ್ಭಾಗದ ಚಾವಣಿಯನ್ನು ಹಾಕುವಂತಹ ಸಂದರ್ಭದಲ್ಲಿ ಎಮ್ಮೆ ಕೋಣಗಳಿಂದ ಮಳ್ಳುಗಳನ್ನು ಎಳೆದು ದೇವಸ್ಥಾನಕ್ಕೆ ಕಲ್ಲುಗಳನ್ನು ಹಾಕಿದ್ದಾರಂತೆ. ಅಂತಹ ಸಂದರ್ಭದಲ್ಲಿ ದನಕರುಗಳು ಹೆಚ್ಚು ಕಮ್ಮಿಯಾಗಿ ಸತ್ತು ಕೆಟ್ಟು ಹೋಗಿರುವಂತಹ ದನಕರುಗಳಿಂದ ಅವರ ವಂಶಿಕರ ಅಥವಾ ಆ ಕಲ್ಲನ್ನು ಎಳೆಯುವಂತಹ ಸಂದರ್ಭದಲ್ಲಿ ಕೆಲಸ ಮಾಡುತ್ತಿದ್ದಂತಹವರು ಸತ್ತು ಹೋಗಿರುವಂತಹವರ ಒಂದು ಶಾಸನವನ್ನ ಇಲ್ಲಿ ನೆನಪಿಗಾಗಿ ಇಟ್ಟು ಹೋಗಿದ್ದಾರೆ.
ಅದರಲ್ಲೂ ಗಮನ ಸೆಳೆಯುವಂತಹ ಈ ನಾಗರಕಲ್ಲಿನ ಮೂರು ಪ್ರತಿಮೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅನೇಕ ವಿಗ್ರಹಗಳು ಇನ್ನ ಮಣ್ಣಲ್ಲಿ ಊತೋಗಿದ್ದಾವೆ, ನೆಲಸಮ ಆಗಿದ್ದಾವೆ ಅಂತ ಅನ್ನಿಸ್ತಾ ಇದೆ. ಯಾಕಂತಂದರೆ ಅಲ್ಲೊಂದು ತೋರಿಸಿದ್ನಲ್ಲ, ಆ ವಿಗ್ರಹನೂ ಕೂಡ ಇನ್ನೇನು ಮಣ್ಣಲ್ಲಿ ಊತೋಗೋ ಪೊಸಿಷನಲ್ಲಿದೆ. ಇಲ್ಲಿನ ದೇವಸ್ಥಾನಗಳು ಕೂಡ ಆಗಲೇ ಬಿದ್ದೋಗೋ ಪೊಸಿಷನಲ್ಲಿ ಇದ್ದಾವೆ. ಹೊಸ ವ್ಯೂವರ್ಸ್ಗಳು ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೂ ಇನ್ನೂ ಈ ಥರ ಅನೇಕ ವೀಡಿಯೋಗಳು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ನೋಡ್ತಾ ಇರಿ.
ಬಡವನ ಬಂದಿವನೇ, ಬಾಗಿಲಲ್ಲೇ ನಿಂತಿವನೇ, ಬಡವರ ಮೇಲೆ ದಯವಿರಲಿ, ನಿಮ್ಮ ಭಕ್ತರ ಮೇಲೆ ದಯವಿರಲಿ.